ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ Raw Talks Yogi. ಇವತ್ತು ಒಂದ್ ಸ್ವಲ್ಪ ಕಂಟೆಂಟ್ ಚೇಂಜ್ ಮಾಡಿದೀನಿ. ಏನಪ್ಪಾ ಅಂದ್ರೆ ಈ ವಿಮಲ್ ಕಂಪ್ನಿಯವ್ರನ್ನ ಹಾಕೊಂಡು ಗುಮ್ಮನ ಅಂತ ಕಾರ್ಯಕ್ರಮನ ಹಾಕೊಂಡಿದ್ದೀನಿ. ಈ ಶಾರುಖ್ ಖಾನ್, ಅಕ್ಷಯ್ ಕುಮಾರ್, ಅಜಯ್ ದೇವ್ಗನ್ ನಿಮ್ ಜನ್ಮಕ್ಕೆ ಏನ್ ಬಂದಿದೆ ಅಂತ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ನಿಮ್ ಫ್ಯಾನ್ಸ್ಗಳ ಜೊತೆಗೆ ಇಡೀ ನಮ್ ಜನನೇ ಮೋಸ ಮಾಡ್ತಾ ಕೂತಿದ್ದೀರಲ್ಲ. ಕಣಕಣದಲ್ಲೂ ಕೇಸರಿ ಇದೆ ಅಂತ ವಿಮಲ್ ಅಡ್ವರ್ಟೈಸ್ ಕೊಡ್ತೀರಾ. 1 ಗ್ರಾಮ್ ಕೇಸರಿ ಬೆಲೆ ಇವತ್ತು 450ರಿಂದ 500 ರೂಪಾಯಿ ಇದೆ ಮಿನಿಮಮ್. 5 ರೂಪಾಯಿ ವಿಮಲ್ ಅಲ್ಲಿ ಇನ್ ಎಷ್ಟು ಗ್ರಾಮ್ ಕೇಸರಿ ಹಾಕ್ಬೋದು? ಅದು ಕೇಸರಿ ಹಾಕ್ತಾರೋ ಕೆಸರು ಹಾಕ್ತಾರೋ ಅಂತ ನೀವೇ ಹೇಳ್ಬೇಕು. ನೀವೇನೋ ಒಳ್ಳೆ ತಿಂದ್ಬಿಟ್ಟು ಜನಗಳಿಗೆಲ್ಲ ಯಾಮಾರಿಸಿ ಒಳ್ಳೆ ಕಾಸು ಇಸ್ಕೊಂಡು ದೊಡ್ಡ ದೊಡ್ಡ ಮನೆ ಕಟ್ಕೊಂಡು ಬಂಗ್ಲೆ ಕಟ್ಕೊಂಡು ಹಾಸ್ಪಿಟಲ್ ಟ್ರೀಟ್ಮೆಂಟ್ ಎಲ್ಲ ಕಾಸು ರೆಡಿ ಮಾಡ್ಕೊಂಡಿದ್ರ. ನಮ್ ಜನ ತಿಂದು ತಿಂದು ಇಲ್ಲಿ ಕಿಟಕಿ ಮೂಲೆಯಿಂದ ಹಿಡಿದು ಟ್ರೈನು, ಬಸ್ಸು, ರೋಡು, ಗಟ್ರು, ಕೊನೆಗೆ ಅವ್ರ ಮನೆ ಪರ್ಸನಲ್ ರೂಮ್ ಅಲ್ಲೂ ಬಿಡ್ತಿಲ್ಲ, ಅಲ್ಲೂ ಉಕ್ಕೊಂಡ್ ಸಾಯ್ತಿದಾವೆ. ಇವೆಲ್ಲ ಹಾಸ್ಪಿಟಲ್ ಹೋಗೋದಕ್ಕೆ ಕಾಸು ಇಲ್ಲ. ನಿಮ್ಗೆಲ್ಲ ಸಿಕ್ಸ್ ಪ್ಯಾಕ್ ಅದೇ, ಮುಂಡೆ ಸಿಕ್ಸ್ ಪ್ಯಾಕ್ ಅಲ್ಲ, ಪ್ಯಾಕೇ ಇಲ್ದಾಗ ಆಗೋಗ್ಬಿಡಿದೆ ಲೈಫ್ ಅಲ್ಲಿ. ಆ ಪರಿಸ್ಥಿತಿ ತಂದು ನಿಲ್ಸಿದಿರಾ. ನಿಮ್ಗಾದ್ರೂ ಕಾಮನ್ ಸೆನ್ಸ್ ಬೇಡವಾ? ಆ ಕಂಪ್ನಿ ಅವನು ಅಡ್ವರ್ಟೈಸ್ ಕಾಸು ಕೊಡ್ತಾನೆ ಅಂತೇಳಿ ಬಾಯಿ ಬಂದಂಗೆಲ್ಲ ಮನ್ಸೋ ಇಚ್ಛೆ ಅಡ್ವರ್ಟೈಸ್ ಮಾಡ್ತಿರಲ್ಲ. ನಿಮ್ಗೆಲ್ಲ ಏನ್ ಮಾಡ್ಬೇಕು? ಯಾವ ನೈತಿಕತೆ ಇದೆ ನಿಮ್ಗೆಲ್ಲ? ಈ ನೀವೆಲ್ಲ ನಮ್ ದೇಶನ ಯಾವ ಪರಿಸ್ಥಿತಿ ತಗೊಂಡೋಗ್ತೀರಾ ಅಂತ ದೇವರನ್ನೇ ಅರ್ಥ ಆಗಲ್ಲ. ಕಾಸು ಕೊಟ್ಬಿಟ್ರೆ ಏನ್ ಬೇಕಾದ್ರೂ ಮಾಡೋದಾದ್ರೆ ನಿಮ್ ಮನೇಲಿ ಸ್ವಲ್ಪ ಜನ ಅವ್ರೆ, ಅವ್ರು ಮಾರ್ಕೊಂಡ್ಬಿಡಿ ಅತ್ಲ, ಬೇಜಾರಿಲ್ಲ. ಇಷ್ಟೊಂದ್ ಜನ ಹಾಳಾಗದಾರ ಉಳಿಯುತ್ತೆ. ವಿಮಲ್ ಕಂಪ್ನಿಯವನು ಕಾಸ್ಗೋಸ್ಕರ ನಮ್ ಜನಕ್ಕೆ ಏನ್ ತಿನ್ನಿಸ್ತದಾನೆ ಅಂತ ಅವನಿಗೆ ಗೊತ್ತಿಲ್ಲ. ಅವಂದೇ ಏನಾದ್ರು ಅದೇ ತಿನ್ನಿಸ್ತಿರ್ಬೋದು ಅಂತ ಕಾಣುತ್ತೆ. ಯಾಕೆಂದ್ರೆ ಅಷ್ಟು ಕಡಿಮೆ ರೇಟಲ್ಲಿ 5 ರೂಪಾಯಿಗೆ ಕೇಸರಿನ ಎಲ್ಲಿಂದ ತಂದು ಹಾಕ್ತಾನೆ? ಈ ತರ ಫ್ರಾಡ್ ಆಡ್ ಕೊಡ್ಬೇಕಾದ್ರೆ ಗೌರ್ಮೆಂಟ್ ಆಫೀಸರ್ಸ್ ಏನ್ ಮಾಡ್ತಾ ಇದೀರಾ? ಫುಡ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೀರಾ? ದೇವರಣ್ಣ, ನೀವ್ ಏನ್ ಮಾಡ್ತೀರಾ ಅಂತ ಅರ್ಥ ಆಗ್ತಿಲ್ಲ. ನಿಮ್ ಜಾಬ್ಗಳಿಗೆಲ್ಲ ಚೆನ್ನಾಗಿ ತುಂಬ್ತಾ ಇದೆ. ಆ ತುಂಬ್ತಾರ ಕಾರಣಕ್ಕೆ ನೀವೆಲ್ಲ ಆರಾಮಾಗಿ ಕೂತಿದ್ರ. ಇಲ್ಲಿ ತಿಂದು ತಿಂದು ಮುಂಡೆ ನಮ್ಮೆಲ್ಲ ಹಾಳಾಗ್ತದೆ. ಮನೆಗೆ ಉಗ್ಗೇರು ಮನೇಲಿ ಆಗೋಷ್ಟು ಉಗಿದ್ರು ಮಾತ್ ಕೇಳಲ್ಲ. ಕೆಲವು ಕದ್ದು ತಿಂತವೆ, ಕೆಲವು ಗೊತ್ತಿದ್ದು ತಿಂತವೆ, ಎದುರುಗಡೆನೂ ತಿಂತಾ ಇದಾರೆ. ಒಟ್ನಲ್ಲಿ ತಿಂದು ತಿಂದು ಇಡೀ ದೇಶನ ಹಾಳು ಮಾಡಿ ಉಗಿದು ಉಗಿದು ಕೇಸರಿ ಬದಲು ರೋಡ್ ತುಂಬಾ ಕೆಸರು ಮಾಡಾಕ ಪರಿಸ್ಥಿತಿ ತಂದು ನಿಲ್ಸಿದೀರಾ. ಎನಿವೇಸ್, ಈ ಹಾಡು ಕೊಟ್ಟಿದ್ದಕ್ಕೆ ನಿಮ್ಗೆ ಒಂದ್ಸಲ ಯಾವ್ದಾರ ತಗೊಂಡು ಹೊಡಿಬೇಕಪ್ಪ, ನಿಮ್ಗೆ ಆಗ್ಬಾರ್ದಾಗತ್ತೆ ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಹಂಗ ಆದಷ್ಟು ಬೇಗ ಬಂದು ನಿಮ್ ಬ್ಯಾಕಲ್ಲಿ ಹಾಕೊಂಡ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದೀನಿ. ಎಲ್ರಿಗೂ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾರೆ ಅಂತ ಹೇಳ್ತಾ bye, love you all, see you.